Kaatera ಅದ್ಭುತ ಆಗಿ ಬಂದಿರೋಂಥ ಒಂದು ಸಿನಿಮಾ. ಎಷ್ಟು ವರ್ಷಕ್ಕಿಂತ ಇವಾಗ ಎಕ್ಸ್ ಫ್ಯಾನ್ಸ್ ಎಲ್ಲ ಎಕ್ಸ್ಪೆಕ್ಟೇಷನ್ ಮಾಡಿರೋವಂಥ ಸಿನಿಮಾ ಇದು. darshan ಅವ್ರದ್ದು ಇದಕ್ಕಿಂತ ಮುಂಚೆ ಎಲ್ಲ ಫಿಲಮ್ಗಳು ತುಂಬ ಇದಾಗಿದೆ, ಹೇಳ್ಕೊಳ್ಳೋವಂಥದ್ದು ಇರಲಿಲ್ಲ. ಇವಾಗ ಇದರಿಂದ ಅವ್ರಿಗೆ ಮತ್ತೆ ಒಂಥರ ನ್ಯೂ ರಿವ್ಯೂ ಅನ್ನೋ ಥರ ಒಂದು ಇದು ಇದೆ, ಎಕ್ಸ್ಪೆಕ್ಟೇಷನ್ ಇದೆ. ಒಳ್ಳೆ ಮೂವಿ, ಒಳ್ಳೆ ರೀತಿಯಿಂದ ಸೇಲ್ಸ್ ಆಗ್ತೈತೆ ಟಿಕೆಟ್ಗಳೆಲ್ಲ, ಚೆನ್ನಾಗಿದೆ ಅಂತ ಹೇಳ್ಬೋದು.
ಬೇರೆ ಕಡೆ ಎಲ್ಲಾನು ಸೋಲ್ಡ್ ಔಟ್ ಆಗಿದೆ, ನಿಮ್ ಥಿಯೇಟರ್ ಯಾವ ತರ ಬ್ರೇಕ್?
ಹಾಂ, ನಮ್ಮ ಥಿಯೇಟ್ರಲ್ಲಿ ಒಂದು ಒಂದು ಕಾಲು ಅವರಲ್ಲಿ ಎಲ್ಲ ಫುಲ್ ಆಗಿದೆ ಟಿಕೆಟು. ಹ್ಞೂ,
ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಂದ್ಬಿಟ್ಟಿಲ್ಲ, ಜಸ್ಟ್ ಕರ್ನಾಟಕದಲ್ಲಿ ಮಾತ್ರ ಅಂದ್ರೆ ರಿಲೀಸ್ ಆಗ್ತಾ ಇರೋದು.
ಓಕೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನು ಹೇಳೋದಂದ್ರೆ, ಎಲ್ಲ ಇವ್ರು ಎಲ್ಲಿದ್ರು ಕಿಂಗ್ ಕಿಂಗೇ ಅಲ್ವಾ? ಹಾಂ, ಕಿಂಗ್ is always king ಅಮ್ಮ ಅನ್ನಂಗೆ. ಪ್ಯಾನ್
ಅಲ್ಲ, ಪ್ರೀವಿಯಸ್ ಹಾ ಪ್ರೀವಿಯಸ್ ಮೂವಿಗಳು ಯಾವ್ದು ಅಷ್ಟೊಂದು ಹಿಟ್ ಆಗ್ಲಿಲ್ಲ, ಇದು ಈ ರೇಂಜ್ಗೆ ಅಬ್ಬರದಿಂದ ಬರ್ತೈತೆ kaatera.
ಹಾಂ ಹಾಂ
ಸೊ ಅದಕ್ಕೆ ಏನ್ ಹೇಳ್ತೀರಾ?
ಅದಕ್ಕೆ ಏನು ಹೇಳ್ತೀನಿ ಅಂದರೆ, ಹೇಳೋವಂಥದ್ದು ಏನಿದಿಲ್ಲ. ಕಿಂಗ್ ಯಾವತ್ತಿದ್ರು ಕಿಂಗೇನೆ. ಹಾಂ, ಅದು ಪ್ಯಾನ್ ಇಂಡಿಯಾ ಮಾಡಲಿ, ಪ್ಯಾನ್ ಇಂಡಿಯಾ ಮಾಡ್ದೇ ಇರಲಿ, ಓಡುತ್ತೆ. ಅದು ಒಂದು ಎಕ್ಸ್ಪೆಕ್ಟೇಷನ್ ಇದೆ ಅವ್ರಿಗೆ. ಅದ್ರದ್ದು ಇದ್ರದ್ದು ಆಸೆ ಇಲ್ಲ, ಪ್ಯಾನ್ ಇಂಡಿಯಾ ಮಾಡಬೇಕು ಅದು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಇಲ್ಲೇ ಮಾ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡ್ಬೇಕು ಅಂದ್ಕೊಂಡವ್ರೆ. ನೋಡೋಣ, ಅದ್ರ ಮೇಲೆ ನೆಕ್ಸ್ಟ್ ಏನಾದರೂ ಪ್ಯಾ ಬಿಡಬೇಕು ಅಂದರೆ ಅವ್ರದ್ದು ಇದಲ್ವಾ.
ಓಕೆ, ಟಿಕೆಟ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ಗಂಟೆಗೆ ಸೋಲ್ಡ್ ಔಟ್ ಆಯ್ತು?
ನಾವು ಬಿಟ್ಟಿದ್ದು ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅನ್ಕೊತೀನಿ. ಒಂದು ಒಂದು ಕಾಲು ಅವರಲ್ಲಿ ಫುಲ್ ಆಗಿದ್ದು.
ಓಕೆ, ಬೇರೆ ಕಡೆ ಎಲ್ಲ ಟಿಕೆಟ್ ಜಾಸ್ತಿ ಮಾಡಿದ್ದಾರೆ, ನೀವೇನಾದ್ರೂ ಆ ಥರ ಏನಾದ್ರು ಜಾಸ್ತಿ ಮಾಡಿದ್ದೀರಾ?
ಇಲ್ಲ ಇಲ್ಲ, ಮಾಮೂಲಿ ಟಿಕೆಟ್ ರೇಟು ಫ್ಯಾನ್ ಶೋದು ಎಷ್ಟಿದೆ? ತ್ರೀ ಹಂಡ್ರೆಡು ಟೂ ಫಿಫ್ಟಿ ಅಷ್ಟೇ ಇರೋದು ನಮ್ಮ ಹತ್ರ.
ಮುನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ಮುನ್ನೂರು ಆಮೇಲೆ ಕಮ್ಮಿ ಇನ್ನೂರು ನೂರೈವತ್ತು ಇನ್ನೂರು ನೂರೈವತ್ತು.
ಮುನ್ನೂರೈವತ್ತು ಮುನ್ನೂರು ಫ್ಯಾನ್ ಶೋಗೆ. ಮಿಕ್ಕಿದೆಲ್ಲ ಶೋಗೆ ನಾರ್ಮಲ್ ಆಗಿದೆ, One fifty two hundred.
Okay okay, ಅದ್ರ ಬಗ್ಗೆ ಫೈನಲ್ ಆಗಿ.
ಇಲ್ಲ, ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ಎರಡು ಮೂರು ಫಿಲಮ್ ಅಲ್ವಾ darshan ಅವ್ರದ್ದು, ಲಾಸ್ಟಿಂದ ಇದು ಮಾಡ್ಕೊಂಡು ಬಂದಿರೋದು. ಜನಗಳು ಅವ್ರ ಫ್ಯಾನ್ಸ್ಗಳು ಕೇಳಿರೋ ಥರ ಮೂವಿ ಅಂದರೆ ಇದು kaatera ಅಂತ ಹೇಳ್ಬೋದು. ಅವ್ರಿಗೆ ಸೆಟ್ ಆಗುವಂಥ ಒಂದು ಮೂವಿ. ತುಂಬ ಒಂದು ಮೂರು ನಾಲ್ಕು ಮೂವಿಯಿಂದ darshan ಫ್ಯಾನ್ಸ್ಗೆ ಸ್ವಲ್ಪ ಇದಾಗಿದ್ದು, darshan ಸರ್ ಅವ್ರ ಫ್ಯಾನ್ಸ್ಗೆ. ಇದರಿಂದ ಮತ್ತೆ ಅವ್ರ ಫ್ಯಾನ್ಸ್ಗೆ ಒಂದು ಖುಷಿ ಸಿಗುತ್ತೆ ಅಂತ ಒಂದು ನನ್ಗೆ ಇದಿದೆ, ಹೋಪ್ ಇದೆ.